ಹಾ ನೋಡಲ್ಲ ನಮ್ಮವ್ವ, ಹಾ ನೋಡಲ್ಲಿ ಖಾಲಿ ಇದೆ.
ನಾನು ಬಡುತ್ತೀಯ ಅಲ್ಲ, ನಿನಗೆ ಹೇಳಕ್ಕರ ಆಕೈತೇನ?
ಹಾ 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 ನೋಡಲ್ಲ.
ಹಾ, ಎಲ್ಲಿದ್ದೆ ನನ್ನ ಗಂಗಾನಿ?
ಏನ್
Oh, I can't believe this. ಅಲ್ಲೋಡಲ್ಲಿ ಬಡಿಗೆ ತೊಗೊಂಡು ಹೊಡಿಗುಣ
ಏನ್ ಹೆಸರು?
ಅವ್ರನ್ನ ಸರಿಸ್ತೀಯ? ಅವ್ವ ನೀ ಮನೆಗೆ ಹೋಗೋದ ವಾಜ್ಯ ಐತೆ, ಅವ್ರನ್ನೆಲ್ಲ ಸರಿಸ್ತೀಯ ನನ್ನ ಗಂಗಾನಿ?
ಬೇ
ಯವ್ವ ನಿನ್ನ ಹೆಸರೇನ?
ಬೇ ಹಾ
ಎಲ್ಲವ್ವ
ಹಿಂಗಿರತ್ ನೋಡು. ಕರೆ ಇಲ್ ಬಾ, ಇಲ್ ಬಾ ಇಲ್ಲಿ. ಆ ನೌಕರಿದಂದ್ರ ಪ್ಲೀಸ್ ಕೈ ಮುಗಿತೀನ್ರಿ ನಿಮಗ. ಅಲ್ಲ, ನೀವು ಇಷ್ಟೊಂದು ರೊಕ್ಕ ಖರ್ಚು ಮಾಡಿ ಬರೇ ಗಲಾಟೆ ಆದ್ರೆ ನಮಗೆ ಮೂಡ ಅನ್ಸ್ವಲ್ತ. ನಾ ಹೋಗ್ಬಿಡ್ತು ನೋಡಿ.
ಆಕಿ ಗಲಾಟೆ ಆಗಿ ಬರ್ಲು ಮೂಡು ಬರುದಿಲ್ಲ ಆಕಿಗೆ,
ನಿಮ್ಮ ಹುಡುಗರು ನಿಮ್ಮ ಹುಡುಗರು ತಿಂಡಿ ಕಮ್ಮಿ ಮಾಡಿಸ್
ಸಾಧ್ಯನ ಇಲ್ಲ.
ನೋಡುನು.
ಒಂದನೇದೂರು ರೊಚ್ಚಿಗೆ ಹೇಳೋದಿಲ್ಲ, ರೊಚ್ಚಿಗೆ ಎದ್ರೆ ಯಾರು ಹೇಳೋ ಮೊದಲು ಬಿಡು ಮಕ್ಕಳಲ್ಲ.
ಹಾ ಅದಕ್ಕೆ ಅದಕ್ಕೆ ನೀವು ಅದಕ್ಕೆ ಉಡಾಳ್ ಹುಡುಗರು ಮದುವೆ ಆಗೋದು ಬಿಟ್ಟಿವಿ ನಾವು.
ಅಣ್ಣ ಸುಮಾರು ಯಾವ್ದೋ ಅದಾವ ಅದಾವಲ್ಲ. ಹಾ ಸಾಕು ಸಾಕು, ಮತ್ತೆ ಇನ್ನೊಂದು ಹಾಡಿಗೆ ಬೇಕಾಕವು.
ಅಲ್ಲ, ಅದಕ್ಕೆ ಉಡಾಳ್ ಹುಡುಗರಿಗೆ ಮದುವೆ ಆಗೋದು ಬಿಟ್ಟಿವಿ ನಾವು.
ಯಾರು ನಿಮ್ಮನ್ನ ಯಾರು ಮದುವೆ ಆಗಂದ ಮಕ್ಕಳು?
ನಾವು
ಯಾವ ಮದುವೆ ಆಗತ್ತಾನೋ ಅಣ್ಣ?
ಮತ್ತೆ
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರ ದೇವರಿಗೆ ಬೆಲೆ.
ಹಾ ಹಾ ಬೆಲೆ.
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ಇಂಥ ಹುಡುಗಿಯಾರಿಗೊಂದು ಬೆಲೆ.
ಅವಿ ಬಾ ಮಾಮ, ಮಾಯಕ್ ಮಾಯಕ್ ಮಾಯಕ್
ಹಾ ಬಾ ಮಾಮ, ಒಬ್ಬಾಕಿಗೆ ಕೆಲಸ ಆಗೋಲ್ ಬಾ
ಅವಿ ಬಾ. ಅದಕ್ಕೆ ನೋಡಿಲ್ಲ ನೋಡಿಲ್ಲ ಬಾ.
ಬಾ. ಡಿ ಜೆ ವಿನಾಯಕ ಬಂದಾನ ಬಾ.
ಅವನ ಕೈಲಿ ಏನಾಗೋಲ್ಲ ಬಾ, ನಂಗೆ ಗೊತ್ತೈತಿ. ಅವಿ ನೀ ಅವ್ರ ಆ ಆ ಉಡಾಳ್ ಹುಡುಗರು ಇದ್ರ ಬೆಲೆ ಅಂತ.
ಏನ್ ಬೆಲೆ
ಅವಿ ಬೇಡ, ಉಡಾಳ್ ಪಡ ಇದ್ದಾರೆ ಬೇಡ, ನಮ್ಗೇನಿದ್ರು ನೌಕರಿದಾರ.
ಏ ಅಪ್ಪಿ, ಏ ತಡಿ, ಏಯ್
ನಿಮಗ? ಹಾ
ಹೇಳ.
ನೌಕರಿದಾರ ನೌಕರಿದಾರ ಅಂತಿರಲ್ಲ, ತಿಂಗಳಿಗೆ ಪಗಾರ ರೇಟ್ ಐತಿ ನಿನ್ನ ಗಂಡಗ?
ಹಾ
ಎರಡ್ ಲಕ್ಷ ಎರಡ್ ಲಕ್ಷ ಅಕ್ಕ.
ಹೂವ ಅದು ಐವತ್ತು ಸಾವಿರ ಕಟ್ಟಾಗತ್ತ,
ಹಾ ಹಾ
ಯಾರಿಗೆ?
ಆ ಒಂದೂವರೆ ಬರುತ್ತ. ಆ ಇ ಎಪ್ಪು ಪಿ ಎಪ್ಪು ಕಟ್ಟಾಗತ್ತ, ಒಂದೂವರೆ ಬರುತ್ತ.
ಯಾಕೆ ಮಗ್ಗಲ ಮನೆ ಕಟ್ಟಾಗೋಲ್ಲನ?
ಮಾಮ, ನಿಮ್ಮ ಹುಡುಗರು ರೊಚ್ಚಿಗೆದ್ದವು.
ಅಯ್ಯ ನೀ ಐನೋಟ್ ಆತ ಹೋದ್ರ ಬಾವು ಕಾಣಿಸ್ತಾವು.
ಯಾರು ನಾವು ಅಂಜುಲ್ಲ, ಕೇಳಿಲ್ಲ. ಒಂದೂವರೆ ಲಕ್ಷ ಐತಿ
ಒಂದೂವರೆ ಲಕ್ಷ ರೂಪಾಯಿ ಪಗಾರ ಐತಿ, ಹೊಟ್ಟಿಗೆ ಏನ್ ತಿಂತೀರಿ ಇಬ್ರು?
ಐತಿ. ಅನ್ನ ರೊಟ್ಟಿ ಪಲ್ಯ.
ಎಗ್ ರೈಸ್
ಅದ್ನ್ಯಾಕ್ ತಿನ್ಬೇಕು? ಅದ್ನ್ಯಾಕ್ ತಿನ್ಬೇಕ?
ಆ
ಹಾಂ ಮತ್ತೆ
ಮತ್ ನೌಕರಿದೇವಂತ ಮದುವೆಗಿರಲ್ಲ ಇಬ್ರು ಗಂಡ ಹೆಂಡತಿ ಕೂಡ ಐದೈದು ನೂರು ರೂಪಾಯಿ ನೋಡಿ ದಿನ ನಾಲ್ಕು ನಾಲ್ಕು ತಿನ್ಬೇಕು, ಅನ್ನ ಯಾಕೆ ತಿನ್ಬೇಕು?
ಮತ್ತೆ ಹೊಟ್ಟಿಗೆ ಅದೇ ತಿಂತಾರ ಅಕ್ಕ. ಹೆಂಗೆ ತಿನ್ ತಿನ್ನಕ್ ಬರ್ತೈತಿ?
ಅದು ಹೆಂಗೆ ಬರ್ತವಿ?
ಹೌದಿಲ್ಲ?
ಹಾ ಹಾ.
ಹಾಂ ಐತಿ
ಅಷ್ಟರ ಕಾಮನ್ ಸೆನ್ಸ್ ಐತಿಲ್ಲ. ರೊಕ್ಕ ತಿನ್ನಕ್ ಬರಂಗಿಲ್ಲ, ಅನ್ನ ಉಣ್ಬೇಕು ಅನ್ನೋ ಜ್ಞಾನರ ಐತಿಲ್ಲ.
ಐತಿ.
ಯಾಕ ರೈತರ ಮಕ್ಕಳನ್ನ ಮದುವೆ ಆಗ್ಬೇಕು ಅನ್ನೋ ಜ್ಞಾನ ಇಲ್ಲಲ್ಲ?
ಬೇಡವ ಅವಿ ಅವಿ ಅವರಾದ್ರ ಅಡ್ಡಾಡ್ತಾನ ಅಡ್ಡಾಡ್ತಾನ ಐತಿ.
ಏಯ್, ನಿನ್ನ ಗಂಡ ವಿಮಾನದಾಗ ಅಡ್ಡಾಡಬಹುದು, ನಿನ್ನ ಗಂಡ ಹೆಲಿಕಾಪ್ಟರ್ನಾಗ ಅಡ್ಡಾಡಬಹುದು, ನಿನ್ನ ಮನೆ ತುಂಬಾ ಬಂಗಾರ ಇರಬಹುದು, ಆದ್ರೂ ಮೂರು ಹೊತ್ತು ಹೊಟ್ಟಿಗೆ ತಿನ್ನೋದು ನಮ್ಮ ರೈತರು ಬೆಳೆದಿದ್ದ ಅನ್ನನ ತಿತ್ತೀರಿ ನೀವು.
ಅವಿ ಬ್ಯಾಡ.
ಬಿಸ್ಲಾಗ ಕೆಲಸ ಮಾಡೋದ್ ಆಗಂಗಿಲ್ಲ ಅಕ್ಕ.
ಅವಿ
ನಿನ್ನ ಮನ್ಯಾಗ ಕೋಟಿ ರೂಪಾಯಿ ಆಸ್ತಿ ಇರಬಹುದು, ನೀ ಸತ್ತಾಗ ನಿನ್ನ ಬಾಯಿಗೆ ರೊಕ್ಕ ಹಾಕಂಗಿಲ್ಲ, ಮೂರು ಕಾಳು ಅಕ್ಕಿನೂ ಹಾಕ್ತಾರ ಅಲ್ಲೇ.
ಐತಿ.
ಅದು ರೈತರ ಬೆಳೆದಿದ್ದ ಬರುತ್ತೆ. ಮತ್ತ
ಏನಿಲ್ವ ಅವಿ, ಅವ್ರ ಬಂಡ್ಯಾಗ ಕರ್ಕೊಂಡು ಹೋಗ್ತಾರ, ನಾವು ಕಾರ್ನ್ಯಾಗ ಓಡಾಡುವಾರ.
ಏಯ್ ವಿಮಾನದಾಗ ಓಡಾಡು ನಿನ್ನವು ನಿನ್ನೆ ಮಗ ಬ್ಯಾಡ ಅಂದಾನ.
ಹಾ
ನಾವು ಮನಸ್ಸು ಮಾಡಿದ್ರೆ ಅಂತಂತ ಹತ್ತು ವಿಮಾನ ತಗೊಂಬಂದು ಮನೆ ಮುಂದೆ ತರುವಂತ ಶಕ್ತಿ ನಮ್ಮ ರೈತರಿಗೆ ಕೊಟ್ಟಾನ ಭಗವಂತ.
ಹೆಂಗ ಹೆಂಗ
ನಮ್ಮ ಹುಡುಗರಿಗೆ ಯಾವಾಗ ಯಾವಾಗ ಹೇಳ್ತಿರ್ತೀನಿ ನಾ, ಒಂದು ಹುಡುಗಿಯಿಂದ ಬೆನ್ನ ಹತ್ತದ, ಒಂದು ಎಕರೆ ಹೊಲದಿಂದ ಬೆನ್ನ ಹತ್ತವನ ಅಂತ ಹತ್ತು ಹುಡುಗಿಯಾರ ನಿನ್ನ ಹಿಂದೆ ಬೆನ್ನ ಹತ್ತಾರ ಅಂತಂದು.
ಏನಂತ? ಅಯ್ ಏನೈತಿ ಒಂದ ಅಲ್ಲ, ಒಂದ ವರ್ ಒಂದ ವರ್ಷ ಮಳಿ ಬರ್ಲಿಲ್ಲ ಅಂದ್ರೆ ನಿಮ್ಮ ಬಾಳೆ ಏನು ಅನ್ನೋದು ಗೊತ್ತಾಕೈತಿ.
ಇವು ಕೇಳಂಗಿಲ್ಲ. ಏ ನಾವು ಪರಿಗೆಟ್ಟಿರ್ತೀವ ಇಲ್ಲಿ ಕೇಳೆ ಅಪ್ಪಿ, ಮಳಿ ಆಗತ್ತಾ ಇಲ್ಲ ಗೊತ್ತಿಲ್ಲ, ಬೆಳಿ ಬರುತ್ತಾ ಇಲ್ಲ ಗೊತ್ತಿಲ್ಲ, ಸಾಲ ಇನ್ನೊಬ್ಬರು ಕೊಡ್ತಾರ ಇಲ್ಲ ಗೊತ್ತಿಲ್ಲ, ನನ್ನ ಹೆಂಡ್ರು ಮಕ್ಕಳು ತಿಂದಾರ ಇಲ್ಲ ಗೊತ್ತಿಲ್ಲ, ಆದ್ರೂ ನಾ ಮತ್ತ ಬೆಳಿ ಬೆಳಿತೀನಿ ಅನ್ನೋ ತಾಕತ್ತು ಶ್ರಮ ಶ್ರದ್ಧೆ ಯಾರಿಗೈತೆ ಅಂದ್ರೆ ಅದು ರೈತರಿಗೆ ಅಟ್ಟ ಐತೆ.
ಹಾ. ಹಾ ಹಾ.
ಮತ್ತ ಈ ಕರ್ನಾಟಕದಾಗ ಮಳಿ ಆಗಿಲ್ಲ ಅಂದ್ರೂ ಕೂಡ ಒಬ್ಬವ್ ನೀರಾವರಿ ಐತಂದ್ರ ಅವ ಒಬ್ಬವನರ ಬೆಳೆದ ಇಡೀ ದೇಶಕ್ಕೆ ಅನ್ನ ಹಾಕ್ತಾನ.
ಉದಾಹರಣೆ ಹಾ
ವಿಮಾನದಾಗ ಅಡ್ಡಾಡ್ತೀರಿ?
ಏಮಂದಾಗ ಅಡ್ಡಾಡ್ತ
ಏನ್ ನಾಲ್ಕು ಮಂದಿ ವಿಮಾನದಾಗ ಅಡ್ಡಾಡ್ತಿರೋ, ಏನು ಮ್ಯಾಗ ಹಾರಾಡು ವಿಮಾನದಾಗ ಅಡ್ಡಾಡ್ತಿರೋ?
ಮ್ಯಾಲ ಮ್ಯಾಲೆ ಅವಿ ಮ್ಯಾಲ ಹಾರಾಡತ್ತಲ್ಲ ಅದ್ರಾಗ.
ಬ್ಯಾಗ್ ಬ್ಯಾಗ್ ಬ್ಯಾಗ್.
ಬಂಗಾರದಂತ ಬೆಳು ಬೆಳೆ ಭೂಮಿನ ನಮ್ಮ ವಿಮಾನ ನಿಲ್ದಾಣಕ್ಕೆ ಬಿಟ್ಟು ಕೊಟ್ಟಿಲ್ಲ ನಮ್ಮ ರೈತರ. ಇನ್ನ ವಿಮಾನದಾಗ ಅಡ್ಡಾಡೋರು ನಂಬ್ತಾರ ಇವ್ರು?
ಎಲ್ಲೆ ಈ ಊರಾಗ?
ಕೇಳೋರ್ನ ಹೇಳ್ತಾರ.
ಹೌದು.
ಏ ಅಕ್ಕ, ನೀವೊಬ್ಬ ನೀ ಒಬ್ಬಾಕಿ
ಹಾ
ಹಾ ಅಕ್ಕ, ನೀವು ಒಬ್ಬಾಕಿ ಎಂಟು ಕೋಟಿ ರೂಪಾಯಿದವನ್ ನೋಡ, ಈಗ ಒಬ್ಬಾಕಿ ಮೂರು ಕೋಟಿ ರೂಪಾಯಿದವನ್ ನೋಡ್ತಾಳ.
ಮದ್ವೆ ಆಗವ.
ಇಬ್ರು ಕೂಡಿ ಕಟ್ರಿ ಡಿಜೆ ವಿನಾಯಕನ್ ಡಿಜೆ ತರಿಸಿ ಡಿಚ್ಚಕ್ ಡಿಚಾಕ್ ಡಿಚಕ್.
ಒಕ್ಕಲಿಗ ಒಕ್ಕದಿದ್ದರು
ನಿಮ್ಮವರ ಗಾದೆ ಮಾತ್ರ ಕೇಳಿರಿಲ್ಲ,
ಏನಂತ?
ಯಾವುದು?
ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ.
ಅದಂಗ
ಇವ ಏನಾರ ಪ್ಯಾಶನ್ ಮಾಡ್ಬೇಕಂತ ರೋಡಿಗಿಳಂದ್ರ ರೈತ ತಾನು ಪ್ಯಾಶನ್ ಮಾಡ್ಬೇಕು, ಇನ್ನು ಮ್ಯಾಗ ಒಕ್ಕಲ್ತನ ಮಾಡೋದ ಬ್ಯಾಡ ಅಂತ ರೋಡಿಗಿಳದ ಪ್ಯಾಶನ್ ಮಾಡಕತ್ರ ಯಾವ ಮಕ್ಕಳಿಗೂ ಕಮ್ಮಿ ಇಲ್ಲ ಮತ್ತ ರೈತರು.
ಯಾರು? ಹಾ
ಮತ್ತ ಅವ ಏನಾರ ಬಿತ್ತುದು ಬಿಟ್ಟು ನಿನ್ನವನು ಪ್ಯಾಶನ್ ಮಾಡಕ್ ತಿರ್ಗಾಕತ್ರ ನಿನ್ನಂತ ಮೇಕಪ್ ಮಾಡೋ ಹುಡುಗಿಯರ ಹೊಟ್ಟಿಗೆ ಮಣ್ಣು ತಿನ್ನೋದಾಕೈತಿ. ವಿಚಾರ ಮಾಡಿ ಮಾತಾಡ್ರಿ, ನನ್ನ ಮುಂದೆ ಮಾತಾಡಬೇಕಾರ. ಅದು ಎಸ್ಪೆಷಲಿ ರೈತರ ಬಗ್ಗೆ, ಯೋಧರ ಬಗ್ಗೆ.
ಅವೇ ಅದಕ್ಕೆ ಕೇಳಿಲ್ಲ ಹರ್ ಅದಕ್ಕೆ
ಅಕ್ಕ
ದೇಶಕ್ಕೋಸ್ಕರ ನೀ ಏನು ಕೊಟ್ಟಿ?
ಆ?
ದೇಶಕ್ಕೋಸ್ಕರ ನೀ ಏನು ಕೊಟ್ಟಿ?
ಏನು ಕೊಟ್ಟಿವವಿ?
ನೀ ಏನು ಕೊಟ್ಟಿಲ್ಲ.
ಹಾಂ
ದೇಶಕ್ಕೋಸ್ಕರ ಸೈನ್ಯ ಸೇರಿ ಒಂದು ವರ್ಷ ಆಗಿಲ್ಲ ತನ್ನ ಜೀವ ಬಿಟ್ಟಂತ ಹುಲಿ ಈ ಊರಾಗ ಹುಟ್ಟಿ ಅಗಸಿ ಬಾಗಲದ ಮುಂದೆ ಇವತ್ತು ಅಜರಾಮರವಾಗಿ ನೆನಪಿನ್ನೂ ಐತಿಲ್ಲೇ, ದೂರಿಲ್ಲ. ನೀ ಏನು ಕೊಟ್ಟಿ?
ಆ,
ಹಾ, ಸಾತಿಗೆತ್ತೀರಿ ಇಬ್ರು.
ನಾವು ಹುಡುಗರಿಗೋಸ್ಕರ ಜೀವ ಕೊಡ್ತೀವಿ, ಸೂಸೈಡ್ ಮಾಡ್ಕೋತೀವಿ.
ಹಾ ಹಾ
ಯಾಕೆ ಸುಮ್ಮನೆ ಹರಿದ ಹನ್ನೆರಡು ಮಾಡ್ಕೊಂತೀವಿ?
ಎಸ್ ಎಷ್ಟು ಜನ ನೋಡಿಲ್ರಿ ನೀವು ಹುಡುಗಿಯರು ಸೂಸೈಡ್ ಮಾಡ್ಕೊಂಡಿದ್ದು ಹುಡುಗರಿಗೋಸ್ಕರ? ನೀವು ಮೋಸ ಮಾಡೋಣ ತಕ್ಷಣ ಸೂಸೈಡ್ ಮಾಡ್ಕೋತಾರ, ಗೊತ್ತೈತೇನ?
ಮಾಡ್ತಾರ. ಏ ಬಾವಿ ಆವಿ ಇರ್ಲಿ ಬಾ ಅವಿ
ಆಗ ಬಿಡಾಗ
ಅವೇ ನೀ ಕೊಸರ್ಕೊಂಡ್ ಅಲ್ಲಿ ಹಾದಿ ಆಳೆ ಬರೋದ ಇಲ್ಲಿ.
ಅವರು ಅಲ್ಲಿ ಹೋದ್
ಈಗ ಹೆಂಗ ಗೊತ್ತನ,
ಅವಿ. ಹಾ
ಹೆಂಗ
ಹದಿನೈದು ನಾಯಿ ಇರ್ತಾವು, ಹಸ್ತಿರ್ತಾವು, ಒಂದು ಸೇರಿನ ಹಿಟ್ಟಿನ ಗಂಟು ಸಿಕ್ಕ್ರಿ ಏನಾಕೈತಿ?
ಹಾ ಹಾ
ನಿಮ್ಮ ತಂಗಿ ಪರಿಸ್ಥಿತಿ ಹಂಗಾಕೈತಿ ನಾವು.
ಬೇಡವಿ.
ಅಕ್ಕ ಅದಾಳ, ನಮ್ಮ ಅಕ್ಕ ಇರ್ತಾರ, ನನಗೆ ಯಾರು ಮಹಾ
ಹಾ
ಏ
ಧೈರ್ಯ ಐತಿ.
ಹಾ
ನಿನಗೆ ನಿಮ್ಮ ಅಕ್ಕಿದ್ರೆ ನಮಗ ನಮ್ಮ ಅಣ್ಣತಮ್ಮರದಾರ,
ಬಾ. ನಾನು ನಮಗ್ ನಮ್ಮ ಅವ್ವ ಅದಾಳ.
ನಮಗ ನಮ್ಮ ಅಪ್ಪ ಅದಾನ.
ನಮಗ್ ನಮ್ಮ ಮಾಯಿ ಅದಾಳ, ನಮ್ಮ ನಮ್ಮ ಮಾಯಿ ಆಯ್ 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 ಆ ಕೈ ಹೊಡತ ನೋಡು.
ಹಾ ಏಯ್ ಆಯ್ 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 ಅಲ್ಲೋ ನೀವು
ಆ ಬಾಯಿ ನೋಡು.
ಹಾ ನೋಡ್ಬೇ ಅವ್ವ.
ಹಾ
ಹಾ ನೋಡಲ್ಲ ನಮ್ಮವ್ವ. ಹಾ ನೋಡಲ್ಲಿ ಖಾಲಿ ಇದೆ.
ನನ್ನ ಬಡುತ್ತೀಯ ಅಲ್ಲ, ನಿನಗೆ ಹೇಳಕ್ಕರ ಆಕೈತೇನ?
ಹಾ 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 ನೋಡಲ್ಲಿ.
ಹಾ ಎಲ್ಲಿದ್ದೆ ನನ್ನ ಗಂಗಾನಿ?
ಏನ್
Oh I can't believe this. ಅಲ್ಲೋಡಲ್ಲಿ ಬಡಿಗೆ ತೊಗೊಂಡು ಓಡಿಗುಣ
ಏನ್ ಹೆಸರು?
ಅವ್ರನ್ನ ಸರಸ್ತೀಯ? ಅವ ನೀ ಮನೆಗೆ ಹೋಗೋದ ವಾಜ್ಯ ಐತೆ, ಅವ್ರನ್ನೆಲ್ಲ ಸರಸ್ತೀಯ ನನ್ನ ಗಂಗಾನಿ?
ಬೇ
ಯವ್ವ ನಿನ್ನ ಹೆಸರೇನ?
ಬೇ ಹಾ
ಎಲ್ಲವ
ನಮ್ಮವ್ವ, ಮಮ್ಮಿ ನಮ್ಮವ್ವ.
ಎಲ್ಲವ ಯಮ್ಮ ಆರಾಮದಿಲ್ಲ?
ಹಾ ಓಡೋಗೋದು.
ಹೋಗುವ ಪೆಟ್ಟೆ ನಂಬರ್ ಕೊಡ್ತೀನಿ,
ಯಾಕ ಯಾಕ?
ಓಡಿ ಹೋಗಕ್ಕ.
ಹಾಯ್.
ನಮ್ಮ ಅಜ್ಜ ಅದಾನ. ಹಾ
ಹಾ ಹಾ
ಏಯ್ ಏಯ್ ಅಜ್ಜಿಲ್ಲ ಅಂತ ನೋಡಲ್ಲಿ, ಸೈಟ್ ಖಾಲಿ ಐತದ,
ಯಾ ನೋಡಲ್ಲ ಮಾಯನ ಆತ
ಎಲ್ಲವ? ಹಾ ಹಾ
ಬರುದಿಲ್ಲ. ನೀ ಬರ್ಲಿಲ್ಲ ಅಂದ್ರೆ ಕಡೆಗೆ ನಿಮ್ಮ ತಂಗಿಯರ ಕಳ್ಸ.
ಇಲ್ಲ
ಯಾರಿಗೂ ಇಲ್ಲ. ಹಾ ಯಾರಿಗ ಕಳ್ಸೋದಿಲ್ಲ.
ಬರ್ದಿಲ್ ಬಾ
ಆಕೆ ಏನೇನ ತನ್ನ ಹಳೆ ಸ್ಟೋರಿ ಹೇಳತ್ತಾಳಾಕಿ.
ಬಾ ಕಳ್ಸುದಿಲ್ಲ ಬಾ ನಾವು.
ಬೇ ಎಲ್ಲಮ್ಮ, ನಾ ಹೇಳೋದು ಪೂರ ಕೇಳಿಲ್ಲ, ಸಮಾಧಾನವಾಗಿರ ಇರು. ಅಯ್ಯೋ ತ್ಯಾಕ್ ಬಿಡುತ್ತೆ ಒಲೆವ, ಎಷ್ಟು ಬರಿಗಟ್ಟೆವ್ ನಿನ್ನ ನಾವು ನೀ. ಹತ್ತು ಬಾರ. ಈಗ ಮತ್ತೊಂದು ಸೊಗಸಾದ ಗೀತೆ ನಮ್ಮ ಬರಿಗಟ್ಟ ಭರತ್ ಅವರ ಕಂಠ ಸಿರಿಯಲ್ಲಿ. ಭರತ್ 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 ಭರತ್
ಹತ್ತು ಬಾರ ಬಂಡಿ ಆಗ ಈ ಕಂದ ಹಾಡು ಹತ್ತು ಬಾರ ಬಾ.
ನೀರು ನೀರು ಹತ್ತು ಬಾರ ಹುಡುಗಿ ರೌಂಡ್ ಅದಿಲ್ಲ
ಹ್ಞೂ ಅಲ್ಲ ಹತ್ತು ಬಾರ ಬಂಡ್ಯಾಗ.
ಇಲ್ಲ.
ಹಾ ಹ್ಞೂ ಹತ್ತು ಬಾರ ಇರುತ್ತೆ.
ಬಿಡಮ್ಮ.
ತಾಳ ಹುಡುಗಿ ಹಾಡ್ತಿದ್ಲಲ್ಲ.